ಓಂ ತ್ವಮೇವ ಪ್ರತ್ಯಕ್ಷಂ ಬ್ರಹ್ಮಾಸಿ, ತ್ವಮೇವ ಪ್ರತ್ಯಕ್ಷಂ ಬ್ರಹ್ಮ ವದಿಷ್ಯಾಮಿ, ಋತಮ ವದಿಷ್ಯಾಮಿ, ಸತ್ಯಮ ವದಿಷ್ಯಾಮಿ. ಓಂ ಶಾಂತಿ ಶಾಂತಿ ಶಾಂತಿ. ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರೂ ಕೂಡ ನನ್ನ ನಮಸ್ಕಾರಗಳು. ಶ್ರೀ ಏಳುಕೊಪ್ಪರಿಗೆ ನಂದೀಶ್ವರ ಸ್ವಾಮಿಯನ್ನು ಪ್ರಾರ್ಥನೆಯನ್ನು ಮಾಡುತ್ತಾ ತಮ್ಮೆಲ್ಲರೂ ಕೂಡ ShreeBasaveshwara jyotishya ಚಾನಲ್ ಅನ್ನು ತಾವು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳುತ್ತಾ, ಮೇ ತಿಂಗಳ ಧನಸ್ಸು ರಾಶಿಯ ವೃಶ್ಚಿಕ ರಾಶಿಯ ಮಾಸಿಕ ಭವಿಷ್ಯವನ್ನು ನಾವು ನೋಡ್ತಾ ಇದ್ದೀವಿ. ವೃಶ್ಚಿಕ ರಾಶಿಯವರಿಗೆ ಈ ತಿಂಗಳು ಯಾವ್ಯಾವ ಗ್ರಹದ ಪರಿಣಾಮ ಇದೆ, ಯಾವ ಗ್ರಹದಿಂದ ಶುಭ ಸ್ಥಾನವನ್ನ ತಾವು ಅನುಭವಿಸ್ತೀರಾ, ಯಾವ ಗ್ರಹದಿಂದ ನಿಮಗೆ ಅಶುಭ ಫಲಗಳನ್ನು ಕೊಡುತ್ತೆ ಅಂತ. ಮೊದಲನೇದಾಗಿ ಗ್ರಹಗಳ ಪರಿವರ್ತನೆಗಳನ್ನು ನಾವು ಮೊದಲನೇದಾಗಿ ನೋಡ್ಕೊಂಡು ಬರೋಣ. ಮೊದಲನೇದಾಗಿ ಗುರು ವೃಷಭ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ 1ನೇ ತಾರೀಕು. 10ನೇ ತಾರೀಕು ಬುಧ ಮೇಷ ರಾಶಿಗೆ ಪ್ರವೇಶವನ್ನ ಮಾಡ್ತಾ ಇದ್ದಾನೆ. ಬುಧ 10ನೇ ತಾರೀಕುವರೆಗೂ ಕೂಡ ಮೀನ ರಾಶಿಯಲ್ಲೇ ಇರ್ತಾನೆ ಅಂತ. ಇನ್ನು 14ನೇ ತಾರೀಕು ರವಿ ವೃಷಭ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. 19ನೇ ತಾರೀಕು ಶುಕ್ರ ವೃಷಭ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಇನ್ನ ಮೀನ ರಾಶಿಯಲ್ಲಿ ಕುಜ ರಾಹು ಸ್ಥಿತನಾಗಿದ್ದಾರೆ, ಕುಂಭದಲ್ಲಿ ಶನಿ ಸ್ಥಿತರಾಗಿದ್ದಾರೆ. ಹೀಗಾಗಿ ಒಟ್ಟಾರೆ ನಾವು ನೋಡಿಕೊಂಡಾಗ ವೃಶ್ಚಿಕ ರಾಶಿಯವರಿಗೆ 7ನೇ ಮನೆಯಲ್ಲಿ ಗುರು ಸ್ಥಿತನಾಗಿರುತ್ತಾನೆ. ಗುರು 7ನೇ ಭಾವದಲ್ಲಿದ್ದಾಗ ಸಂಪೂರ್ಣವಾಗಿ ಈ ಒಂದು ವರ್ಷಗಳ ಕಾಲ ಗುರುಬಲ ಸಂಪೂರ್ಣವಾಗಿ ಇರುತ್ತೆ ಅಂತ. ನಂತರ ಲಗ್ನಾಧಿಪತಿಯಾಗಿರ್ತಕ್ಕಂಥ ಕುಜ, ಷಷ್ಠಾಧಿಪತಿಯಾಗಿರ್ತಕ್ಕಂಥ ರಾಹು ಸಂಬಂಧನಾಗಿದ್ದಾನೆ. ಕುಜ ಲಗ್ನಾಧಿಪತಿಯಾಗಿರ್ತಕ್ಕಂಥವನು ಮತ್ತು ಷಷ್ಠಾಧಿಪತಿಯಾಗಿರ್ತಕ್ಕಂಥವನು ರಾಹುವಿನ ಸಂಬಂಧನಾಗಿ ಮೀನರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಸ್ವಲ್ಪ ಮಟ್ಟಿಗೆ ತಮ್ಮ ಆರೋಗ್ಯದಲ್ಲಿ ಹಿನ್ನಡೆಯನ್ನು ತಾವು ಕಾಣ್ತೀರಾ ಅಂತ. ಸ್ವಲ್ಪ ರೋಗ ಬಾಧೆ, ಋಣಬಾಧೆ, ಶತ್ರು ಬಾಧೆ ಕಾಡುತ್ತೆ ಅಂತ. ಜೊತೆಗೆ ಕೌಟುಂಬಿಕ ಜೀವನದಲ್ಲಿ ಉತ್ತಮ ಫಲವನ್ನ ತಾವು ಕಾಣ್ತೀರಾ ಅಂತ. ಮಕ್ಕಳೊಡನೆ ಸ್ವಲ್ಪ ಈ ತಿಂಗಳು ಮನಸ್ತಾಪವನ್ನ ಅನುಭವಿಸ್ತೀರಾ ಅಂತ.
ವಿವಾಹಾದಿ ಕಾರ್ಯಗಳು ಸ್ವಲ್ಪ ವಿಘ್ನಗಳನ್ನು ಆಗ್ತವೆ. ತಮ್ಮದೇನಾದರೂ ಮನೆಯಲ್ಲಿ ಮಗನ ಮದುವೆ ಅಥವಾ ಮಗಳ ಮದುವೆ ಏನಾದರೂ ಇದ್ದರೆ ಸ್ವಲ್ಪ ಅಡೆತಡೆಗಳಾಗ್ತವೆ, ಸ್ವಲ್ಪ ಮುಂದೂಡಿಕೆ ಆಗುತ್ತೆ. ಜೊತೆಗೆ ಕೃಷಿಯಲ್ಲಿ ಯಾರು ಬಂಡವಾಳವನ್ನು ಅಧಿಕವಾಗಿ ಹೂಡ್ತಿರೋ ಅವರಿಗೆ ಈ ತಿಂಗಳು ಮೇ ತಿಂಗಳಿನಲ್ಲಿ ಸ್ವಲ್ಪ ಧನಹಾನಿ ಆಗ್ತದೆ. ಬಹಳ ಜಾಗ್ರತೆಯಿಂದ ಕೃಷಿ ವ್ಯವಹಾರವನ್ನು ಮಾಡಬೇಕಾಗ್ತದೆ. ಒಂದು ಮಿತ್ರರೊಡನೆ ಸ್ವಲ್ಪ ಮನಸ್ತಾಪ ಆಗ್ತದೆ ಈ ತಿಂಗಳು. ಅಧಿಕ ತಿರುಗಾಟ, ನಾನಾ ರೀತಿಯ ಚಿಂತೆಗಳನ್ನು ತಮಗೆ ಕಾಡುತ್ತೆ. ಅನಾರೋಗ್ಯ ಸ್ವಲ್ಪ ತಿಂಗಳ ಹಂತದಲ್ಲಿ ಕಾಡುತ್ತೆ ಅಂತ. ಇನ್ನು 15 ದಿವಸಗಳ ಕಾಲ ಒಳ್ಳೆಯ ಬುದ್ಧಿ ಆಲೋಚನೆಗಳು ಈ ವೃಶ್ಚಿಕ ರಾಶಿಯವರಿಗಿರುತ್ತೆ. ಇನ್ನು 15 ದಿವಸಗಳ ಕಾಲ ಬುಧ ಕುಜನ ಮನೆಗೆ ಪ್ರವೇಶವಾಗ್ತಾನೆ ಅಂತ. ಬುಧ ಬುದ್ಧಿಗೆ ಕಾರಕನಾಗಿರ್ತಾನೆ, ವ್ಯಾಪಾರ ವ್ಯವಹಾರಗಳಿಗೆ ಕಾರಕನಾಗಿರ್ತಾನೆ. ಅವನು ಯಾವಾಗ ಕುಜನ ಮನೆಗೆ ಬರ್ತಾನೋ ಅವಾಗ ಕುಜ ಅಂತಂದ್ರೆ ಶತ್ರುವಿನ ಮನೆ ಬುಧನಿಗೆ. ಆದ್ರಿಂದ ಸ್ವಲ್ಪ ವ್ಯತ್ಯಾಸಗಳನ್ನು ತಾವು ಕಾಣ್ತೀರಾ ಅಂತ. ಅದಕ್ಕೋಸ್ಕರ ಇನ್ನು 15 ದಿವಸಗಳ ಕಾಲ ಸ್ವಲ್ಪ ವೇರಿಯೇಷನ್ ಆಗುತ್ತೆ. ತಾವೇನಾದರೂ ಹೊಸದಾಗಿ ಭೂಮಿಯನ್ನು ಖರೀದಿ ಮಾಡುವಂಥದ್ದಾಗಲಿ ಅಥವಾ ಮನೆಯನ್ನು ಖರೀದಿ ಮಾಡುವಂಥದ್ದಾಗಲಿ ಅಥವಾ ಸೈಟನ್ನು ಖರೀದಿ ಮಾಡುವಂಥದ್ದಾಗಲಿ ಮೇ ತಿಂಗಳ 15ನೇ ತಾರೀಕಿನ ಒಳಗೆ ನೀವು ರಿಜಿಸ್ಟರ್ನ ಮಾಡ್ಕೊಳ್ಳೋದು ತುಂಬ ಉತ್ತಮ. ಜೊತೆಗೆ ನಿಮಗೇನಾದರೂ ಮನಸ್ಸಿನಲ್ಲಿ ಶಾಂತಿ ನೆಮ್ಮದಿ ಇಲ್ಲ ಅಂತಂದ್ರೆ ಓಂ ದುಂ ದುರ್ಗಾಯೇ ನಮಃ ಅಂತ ದುರ್ಗಾ ಪರಮೇಶ್ವರಿಯನ್ನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಸರ್ವ ಕಷ್ಟಗಳನ್ನು ನಿವಾರಣೆ ಮಾಡುವಂಥ ಶಕ್ತಿ ಆ ದುರ್ಗಾ ಪರಮೇಶ್ವರಿಗಿದೆ. ತಮಗೆಲ್ಲರೂ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ ShreeBasaveshwara YouTube channel ತಾವು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ನಮಸ್ಕಾರಗಳು.